ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿಗಳನ್ನು ಏಕೆ ಹೇಳಬೇಕು?
ಶರಣು ಶರಣಾರ್ಥಿಗಳನ್ನು ಏಕೆ ಹೇಳಬೇಕು? ನೋಡಿ, ಈ ಶರಣ ಧರ್ಮದಲ್ಲಿ, ಬಸವ ತತ್ವದಲ್ಲಿ, ಈ ತತ್ವಕ್ಕೆ ಎಂಟ್ರಿ ಆಗಬೇಕಂದ್ರೆ, ಈ ಧರ್ಮಕ್ಕೆ ಒಳಗಡೆ ಪ್ರವೇಶ ಮಾಡಬೇಕಂತಂದರೆ ಮೊದಲು ನಾವು ಶರಣು ಶರಣಾರ್ಥಿಗಳನ್ನು ಹೇಳೋದನ್ನು ಕಲಿಬೇಕು. ಶರಣು ಶರಣಾರ್ಥಿ ಅಂತಂದರೆ ಒಳಗಡೆ ಬರಲಿಕ್ಕೆ ಪ್ರವೇಶ ಪತ್ರ ಇದ್ದಂಗೆ, ಟೋಕನ್ ಇದ್ದಂಗೆ. ಈ ಧರ್ಮಕ್ಕೆ, ಈ ತತ್ವಕ್ಕೆ, ಈ ಶರಣರ ಧರ್ಮಕ್ಕೆ ನಾವು ಪ್ರವೇಶ ಮಾಡಬೇಕಂತಂದರೆ ಮೊದಲನೇ ಸರ್ಟಿಫಿಕೇಟ್ ಏನು ಅಂತಂತಂದರೆ, ಟೋಕನ್ ಏನು ಅಂತಂದರೆ ಅದು ಶರಣು ಶರಣಾರ್ಥಿ. ಆ ಶರಣು ಶರಣಾರ್ಥಿ ಅಂತ ಹೇಳ್ತಕ್ಕಂಥದ್ದು ಈ ಶರಣ ಧರ್ಮದಲ್ಲಿ, ಈ ಶಿವತತ್ವದಲ್ಲಿ, ಈ ಬಸವ ತತ್ವದಲ್ಲಿ ಅತ್ಯಂತ ಕಡ್ಡಾಯ.
ಕೆಲವರು ಸ್ವಾಮೀಜಿಗಳು ಇತರರಿಗೆ ಶರಣು ಶರಣಾರ್ಥಿ ಹೇಳುವುದಿಲ್ಲವಲ್ಲ, ಏಕೆ?
ಕೆಲವು ಸ್ವಾಮೀಜಿಗಳು ಶರಣು ಶರಣಾರ್ಥಿನ ಹೇಳೋದಿಲ್ಲ ಅನ್ನುವಂಥದ್ದು ನಾನು ಸಹ ಕೇಳ್ಪಟ್ಟಿದ್ದೀನಿ. ಕೆಲವರು ಹೇಳ್ತಾರೆ, ಸ್ವಾಮೀಜಿಗಳಿಗೆ ನಾವು ಶರಣು ಶರಣಾರ್ಥಿ ಅಂತ ಹೇಳಿದ್ರೂ ಕೂಡ ಅವರು ಹೇಳೋದಿಲ್ಲ, ಶರಣು ಶರಣಾರ್ಥಿ ವಾಪಸ್ ಹೇಳೋದಿಲ್ಲ ಅನ್ನುವಂತಹ ವಿಚಾರವನ್ನು ನಾನು ಸಹ ಕೇಳಿಸ್ಕೊಂಡಿದ್ದೀನಿ. ಅದು ತಪ್ಪು. ಯಾರೇ ಆಗಲಿ, ಅವರು ಸ್ವಾಮಿಗಳಾಗಲಿ, ಗುರುಗಳಾಗಲಿ, ವಿರಕ್ತರಾಗಲಿ, ಜಂಗಮರಾಗಲಿ, ಯಾರೇ ಆಗಲಿ, ಕಂಡ ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ ಅಂತಾರೆ BASAVANNAನವರು. ಕಂಡ ಕಂಡವರಿಗೆ ಶರಣು ಶರಣಾರ್ಥಿ ಹೇಳುವವನೇ ನಿಜವಾದಂತಹ ಶರಣ ಭಕ್ತ ಅಥವಾ ಶರಣ ಎಂಬುದಾಗಿ ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ಯಾರೇ ಸ್ವಾಮೀಜಿ ಆಗಲಿ, ದೊಡ್ಡವರಾಗಲಿ, ಚಿಕ್ಕೋರಾಗಲಿ, ಶರಣು ಶರಣಾರ್ಥಿಯನ್ನು ಕಡ್ಡಾಯವಾಗಿ ಹೇಳಬೇಕು. ಇದು ಒಂದು ಬಸವ ಧರ್ಮದಲ್ಲಿ ಅಥವಾ ಶರಣ ತತ್ವದಲ್ಲಿ ಇದೊಂದು ಮಾನದಂಡ, ಇದೊಂದು ಗ್ಯಾರಂಟಿಯಾಗಿ ಹೇಳಲೇಬೇಕು ಅಂತಕ್ಕಂಥ ಕಟ್ಟಪ್ಪಣೆ. ಈಗ ನಾವು ಬೇರೆದ್ರಲ್ಲಿ, ಬೇರೆ ಧರ್ಮದಲ್ಲಿ, ಇಸ್ಲಾಮಿಕ್ಕಲ್ಲಿ ಸಲಾಮ್ ಅಲೈಕುಮ್ ಅಂತಾರೆ. ಪ್ರತಿ ಯಾರೇ ಆಗಲಿ, ಅವ್ರನ್ನ ನೋಡಿದವರೆಲ್ಲರೂ ಗುರ್ತಿರಲಿ, ಪರಿಚಯ ಇರಲಿ, ದೊಡ್ಡವರಿರಲಿ, ಚಿಕ್ಕೋರಿರಲಿ, ಹೆಣ್ಣಿರಲಿ, ಗಂಡಿರಲಿ, ಸಲಾಮ್ ಅಲೈಕುಮ್ ಅಂತ ಹೇಳ್ತಾರೆ. ಅವರು ಪ್ರತಿಯಾಗಿ ಮಾಲೈಕುಮ್ ಸಲಾಮ್ ಅಂತ ಹೇಳ್ತಾರೆ. ಹಾಗಾದರೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್, ನಮಸ್ತೆ, ನಮಸ್ಕಾರ ಹೀಗಂತ ಹೇಳ್ತಾರೆ. ಅದೇ ರೀತಿ ಶರಣ ಧರ್ಮದಲ್ಲಿ ಶರಣು ಶರಣಾರ್ಥಿ ಅಂತಕ್ಕಂಥದ್ದು ಅತ್ಯಂತ ಪವಿತ್ರವಾದಂತಹ ಒಂದು ಭಾಷೆ ಮತ್ತು ಒಂದು ವಿಚಾರನೂ ಕೂಡ ಅದು.
BASAVANNAನವರು ಕೆಳವರ್ಗದವರಿಗೆ ಶರಣು ಶರಣಾರ್ಥಿ ಹೇಳುತ್ತಿದ್ದರಾ?
ಬಸವಣ್ಣನವರು ಕೆಳವರ್ಗದವರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರಾ ಅನ್ನುವಂಥ ವಿಚಾರ ತಗೊಂಡ್ರೆ ನೋಡಿ, ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಕಲ್ಯಾಣ ರಾಜ್ಯದಲ್ಲಿ ಪ್ರಧಾನಮಂತ್ರಿಯಾಗಿದ್ದವರು. ಅವರು ಯಾವುದೇ ವರ್ಗದವರನ್ನು, ಯಾವುದೇ ಸಮಾಜದವರನ್ನು ಕಂಡರೆ ತಕ್ಷಣ ಕೈ ಮುಗಿದು ಶಿರಬಾಗಿಸಿ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಇನ್ನು ಅಂಥ ಮಹಾತ್ಮರೇ ಬಾಗಿದ ತಲೆ ಮುಗಿದ ಕೈ ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಅದು ಬಸವಣ್ಣನವರ ಮೊದಲನೇ ಮೊದಲನೇ ಗುಣ. ಬಸವಣ್ಣನವರ ಮೊದಲನೇ ಗುಣ ಅಂತಂದರೆ ಪ್ರತಿಯೊಬ್ಬರಿಗೂ ಕೈ ಮುಗಿದು ತಲೆ ಬಾಗಿಸಿ ಶರಣು ಶರಣಾರ್ಥಿ ಅಂತ ಹೇಳ್ತಕ್ಕಂಥದ್ದು ಅವರ ಗುಣಗಳಲ್ಲಿ ಮೊದಲನೇ ಗುಣ. ಅವರು ಕಡೆ ಕೆಲವು ಕಡೆ ವಚನಗಳಲ್ಲಿ ಹೇಳ್ತಾರೆ, ನಮ್ಮ ಶರಣರಿಗೆ ಶರಣೆಂಬುದ ಕರುಣಿಸೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಮ್ಮ ಶರಣರು ಯಾರೇ ಇರಲಿ, ಅವರು ಮೊದಲು ಶರಣರಾಗಬೇಕಾದ್ರೆ, ಒಳ್ಳೆ ವ್ಯಕ್ತಿ ಆಗಬೇಕಾದ್ರೆ, ಭಕ್ತನಾಗಬೇಕಾದ್ರೆ, ಮಹೇಶನಾಗಬೇಕಾದ್ರೆ, ಅವನು ಯಾವುದೇ ಒಂದು ಭಕ್ತಿ ಮಾರ್ಗಕ್ಕೆ ಬರಬೇಕಾದ್ರೆ ಅವನಲ್ಲಿ ಮೊದಲನೇ ಒಂದು ವಿನಯ ಏನು ಅಂತಂತಂದರೆ ಶರಣಾಗತಿ ಭಾವ. ಶರಣಾಗತಿ ಭಾವ, ಅಹಮ್ಮನ್ನು ತೊರೆದು, ಅಹಂಕಾರವನ್ನು ತೊರೆದು ಶರಣಾಗತಿ ಭಾವವನ್ನು ಮೊದಲು ಅವರು ಹಾಕೊಳ್ಬೇಕು. ಹೀಗಾಗಿ ಬಸವಣ್ಣನವರು ಪ್ರಧಾನಮಂತ್ರಿ ಆಗಿದ್ರೂ ಸಹ ಪ್ರತಿಯೊಬ್ಬರೂ ಕೂಡ ಶಿರಬಾಗಿಸಿ ಕರ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಅಂದಾಗ ನಾವಾಗಲಿ ನೀವಾಗಲಿ ದೊಡ್ಡ ದೊಡ್ಡ ಮಠಾಧಿಪತಿಗಳಾಗಲಿ ಸ್ವಾಮಿಗಳಾಗಲಿ ಜಗದ್ಗುರುಗಳಾಗಲಿ ಎಲ್ಲರೂ ಹೇಳಲೇಬೇಕು. ಯಾರು ಬಸವಣ್ಣರು ಅಂತ ದೊಡ್ಡವರಲ್ಲ, ಬಸವಣ್ಣವರೇ ಹೇಳೋವೆ ಅಂದಮೇಲೆ ನಾವೆಲ್ಲ ಹೇಳಲೇಬೇಕು. ನೋಡಿ, ನಿಮ್ನಾತಿ ವರ್ಗದ ಜನರಿಗೆ ಬಸವಣ್ಣನವರು ಕೈ ಮುಗಿದು ಕೆಲವು ಸಲ ಕಿರೀಟವನ್ನು ಕಳಚಿ ಅವರು ಶರಣು ಶರಣಾರ್ಥಿ ಅಂತ ಹೇಳ್ತಾ ಇದ್ರು. ಕಿರೀಟ ಇದ್ದಂಥ ಸಂದರ್ಭದಲ್ಲಿ ಯಾರು ಶರಣು ಶರಣಾರ್ಥಿ ಅಂತ ಹೇಳಿದ್ರೆ ಎಲ್ಲಿ ಒಂದು ದರ್ಪ ಬಂದ್ಬಿಡ್ತದೋ, ಅಥವಾ ನಾನೊಂದು ಪದವಿ ಪದವಿಯಲ್ಲಿ ಇದ್ದುಕೊಂಡು ಪ್ರಧಾನಮಂತ್ರಿ ಪದವಿಯಲ್ಲಿ ಇದ್ದುಕೊಂಡು ಎಲ್ಲಿ ಅಹಮ್ಮಿಂದ ನಾನು ಶರಣು ಶರಣಾರ್ಥಿ ಹೇಳ್ಬಿಡ್ತೀನಿ ಅಂತೇಳಿ ಕಿರೀಟವನ್ನು ತೆಗೆದು ಇಲ್ಲಿ ಈ ಕಡೆ ಕಂಕಳಲ್ಲಿ ಇಟ್ಕೊಂಡು ಈ ಥರ ಭಕ್ತಿಯಿಂದ ಶರಣು ಶರಣಾರ್ಥಿಯನ್ನು ಬಸವಣ್ಣವರು ಹೇಳ್ತಾ ಇದ್ರು. ಇನ್ನೊಂದು ಕಡೆ ಬಸವಣ್ಣನವರು ಯಾವುದೇ ಒಂದು ಚಿಕ್ಕ ಜಾತಿಯವರಾಗಲಿ ಸಣ್ಣ ಸಮಾಜದವರಾಗಲಿ ಎಲ್ಲರಿಗೂ ಶರಣು ಶರಣಾರ್ಥಿ ಹೇಳ್ತಾ ಇದ್ರು ಅನ್ನೋದಕ್ಕೆ ಒಂದು ನಿದರ್ಶನ ಕಲ್ಯಾಣಮ್ಮ ಮತ್ತು ಹರಳಯ್ಯ ಹರಳಯ್ಯ ಮತ್ತು ಕಲ್ಯಾಣಮ್ಮನವರಿಗೆ ಬಸವಣ್ಣನವರು ನಡೆದುಕೊಂಡು ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಎದುರಿಗೆ ಬಂದಂಥ ಕಲ್ಯಾಣಮ್ಮ ಮತ್ತು ಹರಳಯ್ಯನವರಿಗೆ ಅವರು ಶರಣು ಶರಣಾರ್ಥಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ದಿನ ಹರಳಯ್ಯನವರೇ ಪ್ರತ್ಯೇಕವಾಗಿ ಸಿಗ್ತಾರೆ. ಪ್ರತ್ಯೇಕವಾಗಿ ಸಿಕ್ಕಿದಾಗ ಹರಳಯ್ಯನವರ ಒಂದು ಶರಣಿಗೆ ಬಸವಣ್ಣನವರು ಎರಡು ಶರಣಗಳನ್ನು ಹೇಳ್ತಾರೆ. ಆಗ ಹರಳಯ್ಯ ಹೇಳ್ತಾರೆ, ಅಯ್ಯೋ ಬಸವಾ ಬಸವ, ನಾನು ನಿನಗೆ ಹೇಳಿದ್ದು ಒಂದು ಶರಣು, ನೀನು ಎರಡು ಶರಣು ಹೇಳಿಬಿಟ್ಟಲ್ಲಪ್ಪ, ನಮ್ಮಂಥ ಈ ಕೀಳು ಜಾತಿಯವರಿಗೆ ನೀನು ಎರಡು ಸಲ ಹೇಳ್ಬಿಟ್ಟಲ್ಲಪ್ಪ, ನೀನೊಬ್ಬ ಧರ್ಮಗುರು, ಒಬ್ಬ ಪ್ರಧಾನಿ, ಧಾರ್ಮಿಕ ಪುರುಷ, ಆ ಪರಮಾತ್ಮನ ಪ್ರತಿರೂಪ ನೀನು, ನಾನು ಒಂದು ಸಲ ಶರಣ ಹೇಳಿದ್ಕೆ ನೀನು ಎರಡು ಸಲ ಹೇಳ್ದೆ ಅಲ್ಲ ಅಂಥೇಳಿ ನೊಂದುಕೊಂಡು ಹರಳಯ್ಯನವರು ಮತ್ತು ಕಲ್ಯಾಣಮ್ಮನವರು ಅವರ ತೊಡೆಯ ಚರ್ಮದಿಂದ ಪಾದರಕ್ಷೆಯನ್ನು ಮಾಡಿ ಕೊಟ್ಟಿದ್ದಂಥದ್ದು ಇತಿಹಾಸಾರ್ಹ ಅಲ್ಲವೇ?